ಇವತ್ತು ನಾವು ಒಂದು ತುಂಬಾನೇ ಭಾವನಾತ್ಮಕವಾದ ಕನ್ನಡ ವಚನದ ಕೆಲವು ಸಾಲುಗಳನ್ನು ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಮೂಲ ವಚನ ಮಾಮರವೆ ಕೋಗಿಲೆಯೇ ಅಂತ ಶುರುವಾಗುತ್ತೆ.
ಹ್ಮ್
ಇದರ ಅರ್ಥ ಏನು, ಇದರ ಹಿಂದಿರೋ ಭಾವನೆ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ ಅನ್ನೋದು ನಮ್ಮ ಉದ್ದೇಶ.
ಸರಿ, ಇದು ಅಕ್ಕ ಮಹಾದೇವಿಯವರ ವಚನ ಅಲ್ವಾ? ಚನ್ನಮಲ್ಲಿಕಾರ್ಜುನ ಅಂಕಿತನಾಮದಲ್ಲಿ.
ಹೌದು ಹೌದು. ಈ ಸಾಲುಗಳಲ್ಲಿ ನೋಡಿ ಅವರು ನೇರವಾಗಿ ಜೇನುನೊಣಗಳ ಗುಂಪು ಅಂದ್ರೆ ಅಳಿಸಂಕುಲ,
ಅಳಿಸಂಕುಲ, ಹೌದು.
ಮತ್ತೆ ಮಾವಿನ ಮರ ಅಂದ್ರೆ ಮಾಮರ, ಆಮೇಲೆ ಬೆಳದಿಂಗಳು, ಕೋಗಿಲೆಗಳು, ಇವುಗಳನ್ನೆಲ್ಲ ಕರೆದು ನಿಮ್ಮೆಲ್ಲರನ್ನೂ ಒಂದು ಬೇಡುವೇನು ಅಂತಾರೆ.
ಹ್ಮ್ ಹ್ಮ್ ಆ ಬೇಡುವೆನು ಅನ್ನೋ ಪದ ಮುಖ್ಯ ಇಲ್ಲಿ.
ಹೌದು. ಹಾಗಾದ್ರೆ ಯಾಕೆ ಇವ್ರತ್ರ ಹೀಗೆ ಬೇಡ್ಕೋಬೇಕು? ಪ್ರಕೃತಿಯ ಈ ಅಂಶಗಳ ಹತ್ತಿರ ಇಷ್ಟೊಂದು ಆರ್ತವಾಗಿ ಕೇಳಿಕೊಳ್ಳುವಷ್ಟು ಆಳವಾದ ಭಾವನೆ ಯಾವುದು? ಏನದು?
ಒಳ್ಳೆ ಪ್ರಶ್ನೆ. ಇಲ್ಲಿ ನಾವು ಗಮನಿಸಬೇಕಾದ ಮೊದಲ ವಿಷಯ ಅಂದ್ರೆ, ಇದು ಕೇವಲ ಒಂದು ಪ್ರಕೃತಿ ವರ್ಣನೆ ಅಲ್ಲ. ಇದೊಂದು ಮನವಿ, ಒಂಥರ ಪ್ರಾರ್ಥನೆ ಅಂತಾನೆ ಹೇಳ್ಬೋದು.
ಪ್ರಾರ್ಥನೆ ಅಂದ್ರೆ?
ಬೇಡುವೆನು ಅನ್ನೋ ಪದ ಇದೆಯಲ್ಲ, ಅದು ಕೇವಲ ಕೋರಿಕೆಯಲ್ಲ. ಅದರಲ್ಲಿ ಒಂದು ಶರಣಾಗತಿ ಇದೆ, ಒಂದು ಹಂಬಲದ ತೀವ್ರತೆ ಇದೆ.
ಸರಿ ಸರಿ.
ಈ ಬೇಡಿಕೆಯ ಕೇಂದ್ರಬಿಂದು ಯಾರು ಅಂದ್ರೆ ಅವರ ಆರಾಧ್ಯ ದೈವ ಚೆನ್ನಮಲ್ಲಿಕಾರ್ಜುನ ದೇವರು. ಅವರನ್ನ ಎಷ್ಟು ಆತ್ಮೀಯವಾಗಿ ನೋಡಿ ಎನ್ನೊಡೆಯ ಅಂತ ಸಂಬೋಧಿಸ್ತಾರೆ.
ಓ, ಎನ್ನೊಡೆಯ ಅಂದ್ರೆ ನನ್ನ ಒಡೆಯ ಅಂತ. ಅದು ತುಂಬಾ ಪರ್ಸನಲ್ ಆದ ಕರೆಯುವಿಕೆ ಅಲ್ವಾ?
ಖಂಡಿತ, ಬಹಳ ವೈಯಕ್ತಿಕವಾದ, ಹಕ್ಕಿನಿಂದ ಕರೆಯೋ ಥರ ಇದೆ. ಆ ಸಂಬಂಧದ ಆಳ ಗೊತ್ತಾಗತ್ತೆ.
ಹಾಗಾದ್ರೆ ಇಷ್ಟೆಲ್ಲ ಪೀಠಿಕೆ ಹಾಕಿ ಏನ್ ಕೇಳ್ತಿದ್ದಾರೆ ಇವ್ರತ್ರ? ಆ ನಿರ್ದಿಷ್ಟ ಬೇಡಿಕೆ ಏನು? ವಚನದಲ್ಲಿದೆ ಅಲ್ವಾ, ಎನ್ನೊಡೆಯ ಚೆನ್ನಮಲ್ಲಿಕಾರ್ಜುನ ದೇವರ ಕಂಡಡೆ ಕರಿದು ತೋರಿದೆ ಅಂತ.
ಹೌದು, ಅದರ ಅರ್ಥ ಸ್ಪಷ್ಟವಾಗಿದೆ. ನನ್ನ ಪ್ರೀತಿಯ ಒಡೆಯನಾದ ಚೆನ್ನಮಲ್ಲಿಕಾರ್ಜುನ ದೇವರನ್ನ ನೀವು ಎಲ್ಲಾದ್ರೂ ನೋಡಿದ್ರೆ ದಯವಿಟ್ಟು ಅವನನ್ನ ಕರೆದು ನನಗೆ ತೋರಿಸಿ ಅಂತ.
ಅಬ್ಬಾ, ಅಂದ್ರೆ ಆ ಜೇನುನೊಣಗಳು, ಮರ, ಬೆಳದಿಂಗ್ಳು, ಕೋಗಿಲೆ ಇವುಗಳಲ್ಲಿ ಯಾರಾದ್ರೂ ಸರಿ ಹೇಗಾದ್ರೂ ಮಾಡಿ ನನ್ನ ದೇವರ ದರ್ಶನ ಮಾಡ್ಸಿ ಅಂತ ಕೇಳ್ಕೊತಾ ಇದ್ದಾರೆ.
ಎಕ್ಸಾಕ್ಟ್ಲಿ, ಅದೇ ಭಾವನೆ. ಇದು ನಿಜಕ್ಕೂ ತುಂಬಾ ಗಮನಾರ್ಹವಾದ ವಿಷಯ. ಇದು ಸಾಮಾನ್ಯ ಭಕ್ತಿಗಿಂತ ಮಿಗಿಲಾದದ್ದು, ಒಂದು ಆಧ್ಯಾತ್ಮಿಕ ಹಂಬಲದ ಪರಾಕಾಷ್ಠೆ ಅಂತ ಹೇಳ್ಬೋದು.
ಹೌದು. ಇಲ್ಲಿ ಹುಡುಕ್ತಿರುವ ವ್ಯಕ್ತಿ ಅಂದ್ರೆ ವಚನಕಾರ್ತಿ, ಮತ್ತೆ ಈ ಪ್ರಕೃತಿ ಮತ್ತೆ ಆ ದೇವರು, ಇವುಗಳ ಮಧ್ಯೆ ಒಂದು ವಿಶೇಷವಾದ ಸಂಬಂಧ ಕಾಣಿಸುತ್ತೆ ಅಲ್ವಾ?
ಖಂಡಿತ. ಪ್ರಕೃತಿಯ ಈ ವಸ್ತುಗಳನ್ನ ಕೇವಲ ಜಡ ವಸ್ತುಗಳಾಗಿ ನೋಡ್ತಿಲ್ಲ. ನೀವು ಹೇಳಿದ ಹಾಗೆ ಅವನ್ನ ಹೇಳದು, ದೇವರ ಸಂದೇಶ ತರಬಲ್ಲ ದೂತರು ತರಹ ನೋಡ್ತಿದ್ದಾರೆ. ಬಹುಶಃ ಆ ದೈವವೇ ಆ ರೂಪದಲ್ಲಿ ಇದೆಯೋ ಏನೋ ಅನ್ನೋ ಭಾವನೆ ಕೂಡ ಇರ್ಬೋದು.
ಇದು ಇಂಟ್ರೆಸ್ಟಿಂಗ್. ಅಂದ್ರೆ ಪ್ರತಿಯೊಂದಕ್ಕೂ ಏನೋ ಸಾಂಕೇತಿಕ ಅರ್ಥ ಇರ್ಬೋದಾ? ಉದಾಹರಣೆಗೆ ಅಳಿಸಂಕುಲ, ಜೇನುನೊಣಗಳು ಸದಾ ಹಾರಾಡ್ತವೆ, ಮಕರಂದ ಹುಡುಕ್ತವೆ. ಅದು ಭಕ್ತರ ನಿರಂತರ ದೈವ ಚಿಂತನೆಯ ಸಂಕೇತನಾ?
ಹಾ ಹೌದು, ಖಂಡಿತ ಹಾಗೆ ಯೋಚಿಸ್ಬೋದು. ಅವುಗಳ ಝೇಂಕಾರವೇ ಒಂಥರ ಪ್ರಾರ್ಥನೆ ಇರ್ಬೋದೇನು. ಹಾಗೇನೇ ಮಾಮರ, ಮಾವಿನ ಮರ ಅಂದ್ರೆ ವಸಂತ, ಫಲವಂತಿಕೆ,
ಹೊಸ ಭರವಸೆ ತರನಾ?
ಹೌದು, ದೇವರ ಅನುಗ್ರಹದ ನಿರೀಕ್ಷೆ ಇರ್ಬೋದು. ಇನ್ನು ಬೆಳದಿಂಗ್ಳು, ಅದರ ತಂಪು, ಸೌಂದರ್ಯ, ಆ ಅಗಲಿಕೆಯ ನೋವಿನಲ್ಲಿ ಒಂದು ಸಣ್ಣ ಸಮಾಧಾನವೋ ಅಥವಾ ದೇವರ ಕರುಣೆಯ ಪ್ರತೀಕವೋ.
ಕೋಗಿಲೆ ವಿಷಯದಲ್ಲಂತೂ ನಮ್ಗೆಲ್ಲ ಗೊತ್ತೇ ಇದೆ, ಅದ್ರ ಹಾಡು ಅಂದ್ರೆ ವಿರಹ, ಪ್ರೇಮಿಯ ಹಂಬಲ.
ಹೌದು ಹೌದು, ಭಾರತೀಯ ಸಾಹಿತ್ಯದಲ್ಲಿ ಅದು ಸಾಮಾನ್ಯ ಸಂಕೇತ. ಇಲ್ಲಿ ಆ ಕೋಗಿಲೆಯ ಧ್ವನಿ ವಚನಕಾರ್ತಿಯ ಆರ್ತ ಕರೆಯ ಪ್ರತಿಧ್ವನಿ ಥರ ಇರ್ಬೋದು. ಹೇಗಾದರೂ ಮಾಡಿ ನನ್ನ ಈ ಕೂಗು, ನನ್ನ ನೋವು ನನ್ನ ಒಡೆಯನಿಗೆ ತಲುಪಲಿ ಅನ್ನೋ ಆಶಯ ಸ್ಪಷ್ಟವಾಗಿದೆ.
ವಾವ್, ಇದು ಬಹಳ ಸುಂದರವಾದ ವಿಶ್ಲೇಷಣೆ. ಅಂದ್ರೆ ಪ್ರಕೃತಿಯನ್ನ ಕೇವಲ ಒಂದು ಹಿನ್ನೆಲೆಯಾಗಿ ನೋಡ್ತಾ ಇಲ್ಲ, ಅದನ್ನ ತಮ್ಮ ಭಾವನೆಗಳ, ತಮ್ಮ ಆಧ್ಯಾತ್ಮಿಕ ಪಯಣದ ಒಂದು ಭಾಗವನ್ನಾಗಿ ಮಾಡ್ಕೊಂಡಿದ್ದಾರೆ. ಇದು ನಮ್ಮ ಭಕ್ತಿ ಪರಂಪರೆಯ ಒಂದು ಮುಖ್ಯ ಲಕ್ಷಣ ಅಲ್ವಾ?
ನಿಶ್ಚಯವಾಗಿ. ನೀವು ಹೇಳಿದ ಹಾಗೆ ಇದು ಬರೀ ಅಲಂಕಾರಿಕ ಭಾಷೆಯಲ್ಲ. ಆ ಕ್ಷಣದಲ್ಲಿ ಭಕ್ತನಿಗೆ ಆ ಜೇನುನೊಣ, ಆ ಮರ, ಆ ಬೆಳದಿಂಗಳು, ಆ ಕೋಗಿಲೆ ಎಲ್ಲವೂ ತನ್ನ ಪ್ರಿಯತಮನಾದ ಚೆನ್ನಮಲ್ಲಿಕಾರ್ಜುನನ ಸುಳಿವನ್ನು ಕೊಡಬಲ್ಲ, ಅವನನ್ನು ತನ್ನೆಡೆಗೆ ತರಬಲ್ಲ ಆ ಸಾಧ್ಯತೆಗಳಾಗಿ ಕಾಣಿಸ್ತಿವೆ.
ಇದು ನಂಬಿಕೆಯ, ಭಕ್ತಿಯ, ಪ್ರೇಮದ ಒಂದು ಆಳವಾದ ಸ್ಥಿತಿ. ಕೆಲವೇ ಸರಳ ಪದಗಳಲ್ಲಿ ಎಷ್ಟೊಂದು ಭಾವತೀವ್ರತೆಯನ್ನ ಹಿಡಿದಿಟ್ಟಿದ್ದಾರೆ ಅಲ್ವಾ?
ಹೌದು, ಅದೇ ಈ ವಚನಗಳ ಶಕ್ತಿ.
ಸರಿ, ಹಾಗಾದ್ರೆ ಇದರ ಒಟ್ಟಾರೆ ಸಾರಾಂಶವನ್ನ ಹೇಗೆ ಹೇಳಬಹುದು? ಈ ಚಿಕ್ಕ ಭಾಗದಿಂದ ನಮ್ಗೇನ್ ಗೊತ್ತಾಗತ್ತೆ?
ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಸಾಲುಗಳು ದೈವಕ್ಕಾಗಿ ಒಬ್ಬ ಭಕ್ತನು ಅನುಭವಿಸುವ ತೀವ್ರವಾದ ಪ್ರೀತಿ ಮತ್ತು ಅಗಲಿಕೆಯ ನೋವನ್ನ, ಆಮೇಲೆ ಆ ತೀವ್ರತೆಯಲ್ಲಿ ಪ್ರಕೃತಿಯ ಪ್ರತಿ ವಸ್ತುವನ್ನು ತನ್ನ ನೋವಿಗೆ ಸ್ಪಂದಿಸುವಂತೆ ತನ್ನ ದೇವನ ಸಂದೇಶವಾಹಕನಂತೆ ಕಾಣುವ ಒಂದು ಅಪೂರ್ವವಾದ ಹೃದಯಸ್ಪರ್ಶಿ ಚಿತ್ರಣವನ್ನ ನಮಗೆ ಕೊಡುತ್ತೆ.
ಸಂಕ್ಷಿಪ್ತವಾಗಿ ಮಾನವನ ಭಾವನೆಗಳ ತೀವ್ರತೆ, ಪ್ರಕೃತಿಯ ಜೊತೆಗಿನ ಅವನ ಸಂಬಂಧ ಮತ್ತೆ ಆ ಆಧ್ಯಾತ್ಮಿಕ ಹುಡುಕಾಟ ಎಲ್ಲವನ್ನೂ ಒಟ್ಟಿಗೆ ತರುತ್ತೆ.
ಖಂಡಿತ. ಪ್ರೀತಿ, ವಿರಹ, ಭಕ್ತಿ, ನಂಬಿಕೆ, ಹೀಗೆ ಹಲವು ಆಯಾಮಗಳನ್ನ ಈ ಕೆಲವೇ ಸಾಲುಗಳು ಧ್ವನಿಸ್ತವೆ.
ಸರಿ, ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ ಅಂತ. ಆದ್ರೆ ಕೇಳುಗರಿಗೆ ಒಂದು ಯೋಚನೆಗೆ ಬಿಡೋಣ ಅಂತ ಅನ್ಸುತ್ತೆ. ಹೇಳಿ.
ಈ ತರಹ ನಮ್ಮ ಸುತ್ತಲಿನ ಪ್ರಕೃತಿಯಲ್ಲೇ ಏನೋ ಒಂದು ಸಂದೇಶ ಹುಡುಕೋದು, ಏನೋ ಒಂದು ದಾರಿ ಕಾಣುತ್ತಾ ಅಂತ ನೋಡೋದು, ಅಥವಾ ಒಂದು ದೈವಿಕ ಸಂಪರ್ಕವನ್ನ ಹುಡುಕೋದು, ಈ ಕಾನ್ಸೆಪ್ಟ್ ಇದೆಯಲ್ಲ?
ಹೌದು, ಇವತ್ತಿನ ಕಾಲಕ್ಕೆ ಈ ಟೆಕ್ನಾಲಜಿ ಯುಗದಲ್ಲಿ ಇದು ಹೇಗೆ ರಿಲೇಟ್ ಆಗಬಹುದು? ನಮಗೆ ಏನಾದ್ರೂ ತುಂಬಾ ಭಾವನಾತ್ಮಕ ತುಡಿತಗಳು ಬಂದಾಗ ಅಥವಾ ಒಂಥರ ಸ್ಪಿರಿಚುವಲ್ ಹುಡುಕಾಟ ಶುರುವಾದಾಗ ನಾವು ಸಾಮಾನ್ಯವಾಗಿ ಯಾವುದರ ಕಡೆಗೆ ತಿರುಗುತ್ತೇವೆ, ಎಲ್ಲಿ ಉತ್ತರಗಳನ್ನ ಅಥವಾ ಸಮಾಧಾನವನ್ನ ಹುಡುಕೋಕೆ ಪ್ರಯತ್ನ ಪಡ್ತೇವಿ? ಇದನ್ನ ಸ್ವಲ್ಪ ಯೋಚಿಸಬಹುದಲ್ವಾ?
ಖಂಡಿತ, ಇದು ಆಲೋಚನೆ ಮಾಡಬೇಕಾದ ವಿಷಯವೇ.